ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುತ್ತೆ, ಬರ್ದಿರೋದು Geervani ಅವರು. ಬನ್ನಿ ಸೇಮ್ ಚಾಪ್ಟರ್ ಅಲ್ಲಿ ನಮ್ಮ ಮುಂದಿನ ಕಾನ್ಸೆಪ್ಟ್ನ ಓದೋಣ. ಉಂಡ ಬಾಳೆಯಂತೆ ಕೆಲವು ಸಂಬಂಧಗಳು. ಅದರಲ್ಲಿ ನಾವು 1 2 3 4 5 6 ನೋಡಿದ್ವಿ, ಈಗ 7 8 ನೋಡೋಣ. ಓಕೆ, ಕೊಟ್ಟಿದ್ದೆಲ್ಲ ಅವರಿಂದಲೇ ವಾಪಸ್ ಬರೋದಿಲ್ಲ, ಈ ಸತ್ಯ ತಿಳ್ಕೊಳ್ಳಿ. ಕೆಲವರು ಹೇಗಂದ್ರೆ ನೀವು ಕೊಟ್ಟಿದ್ದೆಲ್ಲ ಪಡ್ಕೊಳ್ತಾರೆ, ನೀವು ಅವರನ್ನ ನಿಮ್ಮ ಮನೆಗೆ ಊಟಕ್ಕೆ ಕರೀರಿ, ಖುಷಿಯಾಗಿ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ನೀವು ಅವ್ರಿಗೆ ಗಿಫ್ಟ್ ಕೊಡಿ, ಖುಷಿ ಖುಷಿಯಿಂದ ತಗೊಳ್ತಾರೆ. ನೀವು ಅವರನ್ನ ಟ್ರಿಪ್ ಕರೀರಿ, ಖುಷಿ ಖುಷಿಯಾಗಿ ಬರ್ತಾರೆ. ಆದ್ರೆ ಎಂದಿಗೂ ನಿಮಗೆ ಏನನ್ನೂ ವಾಪಸ್ ನೀಡೋದಿಲ್ಲ. ಕೊನೆ ಪಕ್ಷ ಅವ್ರ ಮನೆಗೆ ಕರೆದು ಕಾಫಿ ಕೂಡ ಕೊಡಲ್ಲ. ಆ ಥರದ ಸಂಬಂಧಗಳು ಇದೆ. ಈ ಕಹಿ ಸತ್ಯನ ಅರ್ಥ ಮಾಡ್ಕೊಳ್ಳಿ. ಅಯ್ಯೋ, ನಾನು ಅವ್ರಿಗೆ ಅಷ್ಟೆಲ್ಲ ಮಾಡಿದೆ, ನಾನು ನಮ್ಮ ಮನೆ ಕರೆದು ಊಟ ಹಾಕ್ದೆ, ನಾನು ಅವ್ರಿಗೆ ಗಿಫ್ಟ್ ಕೊಡಿಸ್ದೆ, ನಾನು ಅವ್ರಿಗೆ ಅದೆಲ್ಲ ಮಾಡಿದೆ, ಒಂದೇ ಒಂದು ಮಾತಿಗೂ ಕೂಡ ಒಂದು thanks ಹೇಳಿಲ್ಲ, ನಮ್ಮನ್ನು ಕರೆದು ಮಾಡಲಿಲ್ಲ ಅಂತ ನಮ್ಗೆ ಅನ್ಸುತ್ತಲ್ಲ. ಅದಕ್ಕೆ ಎಕ್ಸ್ಪೆಕ್ಟೇಷನಿಂದ ಏನೂ ಮಾಡಬಾರ್ದು. ಆದರೆ ನಮ್ಮ ಒಳ್ಳೆತನ ಇನ್ನೆಲ್ಲೋ ಕೆಲಸ ಮಾಡ್ತಾ ಇರತ್ತೆ ಅನ್ನೋದನ್ನು ಮರಿಬಾರ್ದು. ಮತ್ಯಾರೋ ನಮಗೆ ಇಷ್ಟಪಟ್ಟು ಕರೀತಾರೆ, ನಮ್ಮ ಕಷ್ಟಕ್ಕೆ ಆಗ್ತಾರೆ, ಇದೇ ಬದುಕು. ಅದಕ್ಕೆ ಹೇಳೋದು, ನಿರೀಕ್ಷೆ ಇರಿಸಿಕೊಂಡು ಏನನ್ನೂ ಮಾಡಬೇಡಿ. ನಮ್ಮ ಲೆಕ್ಕಾಚಾರ ಒಂದಿದ್ದರೆ ಬದುಕಿನ ಲೆಕ್ಕಾಚಾರವೇ ಬೇರೆ ಇರುತ್ತೆ. ಯಾರಿಗೆ ಯಾವಾಗ ಯಾರಿಂದ ಏನಾಗಬೇಕು ಎನ್ನುವುದೆಲ್ಲ ಪೂರ್ವ ನಿರ್ಧರಿತವಾಗಿದೆ. ಸೊ ಸಮ್ಟೈಮ್ಸ್ ನಾವು ಅದಕ್ಕೆ ಯಾರಿಗಾದ್ರೂ ಏನಾದ್ರು ಸಹಾಯ ಮಾಡಿದ್ರೆ, ನಮ್ಗೆ ಅವಾಗೆಲ್ಲ ದೊಡ್ಡವ್ರು ಹೇಳಿರೋದೇನು, ನಾವು ಯಾರಿಗಾದ್ರೂ ಏನಾದ್ರು ಸಹಾಯ ಮಾಡಿದ್ರೆ ಅವರಿಂದ ಅಲ್ಲದೆ ಇದ್ರೂ ಕೂಡ ಭಗವಂತ ಒಳ್ಳೇದು ಮಾಡ್ತಾನೆ ಅಂತ. ಭಗವಂತ ಅಂದ್ರೆ ಬೇರೆಯವ್ರ ಮೂಲಕನೇ ಆಗಬಹುದು. ನಾನು ಮನಿ ಲಾಸಲ್ಲೂ ಅದನ್ನೇ ಹೇಳ್ತೀನಿ. ರೀಸೆಂಟಾಗಿ ಯಾರೋ ಕೇಳ್ತಾ ಇದ್ರು, ನನ್ನ ಮನಿನ ಇವರು ತಗೊಂಡು ಹೋಗ್ಬಿಟ್ಟಿದ್ದಾರೆ, ವಾಪಸ್ ಪಡ್ಕೊಳ್ಳೋದು ಹೇಗೆ ಅಂತ. ಫಸ್ಟ್ ಥಿಂಗ್, ಅವರಿಂದನೇ ವಾಪಸ್ ಬರಬೇಕು ಅನ್ನೋದು ಬಿಟ್ಬಿಡಿ. ಓಕೆ, ನನಗೆ ಏನು ಮನಿ ಬರಬೇಕಾಗಿದೆ ಆ ದುಡ್ಡು ನನಗೆ ಎಲ್ಲ ಮೂಲದಿಂದ ಲಾಭದ ಮೂಲಕ ಪ್ರಾಮಾಣಿಕವಾಗಿ ತುಂಬ ಸರಳವಾಗಿ ಸುಲಭವಾಗಿ ಬಂದಿದೆ, ಆ ಥರದ ಅವಕಾಶಗಳು ತೆರೆದಿದೆ. ಈ ಥರ ಫ್ರೀಕ್ವೆನ್ಸಿ ಸೆಟ್ ಮಾಡ್ಕೊಳ್ಳಿ, ಈ ಥರ ಬ್ಲೂ ಪ್ರಿಂಟ್ನ ಸೆಟ್ ಮಾಡ್ಕೊಳ್ಳಿ. ಅವರಿಂದನೇ ಬರಬೇಕು ಅಂತ ಕಂಡೀಷನ್ ಹಾಕಬೇಡಿ. ಅವಾಗ ನಿಮ್ಗೆ ಅದಕ್ಕಿಂತ 100 ಪಟ್ಟು ಹೆಚ್ಚು ದುಡ್ಡು ಬೇರೆ ಬೇರೆ ಕಡೆಯಿಂದ ಬರುತ್ತೆ. ಇವ್ರು ನಂದು ತಗೊಂಡೋಗಿದ್ದಾರೆ, ಇವರೇ ನಂಗೆ ರಿಟರ್ನ್ ಮಾಡಬೇಕು ಅಂದ್ರೆ ನಾವು ಮನಿನ ಬ್ಲಾಕ್ ಮಾಡ್ದಂಗೆ. ಯಾಕಂದ್ರೆ ನಾವು ಒಬ್ರಿಗೆ ಮಾಡಿರೋ ಸಹಾಯ ಅವರೇ ನಮಗೆ ರಿಟರ್ನ್ ಮಾಡದೇ ಇರ್ಬೋದು, ಬಟ್ ಬೇರೆಯವರಿಂದ ಆಗುತ್ತೆ. ಇದು ಎಲ್ಲದಕ್ಕೂ ಅನ್ವಯಿಸುತ್ತೆ. ಓಕೆ, ಸೊ ನಿರೀಕ್ಷೆಯಿಂದ ಮಾಡಿದ್ರೆ ಖಂಡಿತ ಪೇನ್ ಆಗುತ್ತೆ. ಇದೆಲ್ಲ ಮಾಡಿದೀವಿ, ಅಯ್ಯೋ ಅವ್ರಿಗಷ್ಟೆಲ್ಲ ಮಾಡಿದ್ವಿ, ನಮ್ಗೇನೂ ಮಾಡ್ಲಿಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ನಿರೀಕ್ಷೆ ಇಟ್ಕೊಂಡು ಯಾರಿಗೂ ಏನೂ ಮಾಡಕ್ ಹೋಗ್ಬೇಡಿ. ಆ್ಯಂಡ್ ಕೆಲವು ಸಂಬಂಧಗಳು ಬರೀ ಇಸ್ಕೊಳಕ್ಕೆ ಇರುತ್ತೆ, ಕೊಡಕ್ಕಿರೋದಿಲ್ಲ ಅನ್ನೋದು ಗೊತ್ತಿರಲಿ. ಆ್ಯಂಡ್ ನಿಮ್ಮ ಎನರ್ಜಿ ಲೆವೆಲ್ನ ನೀವು ಯಾರ ಜೊತೆಗೆ ಎಕ್ಸ್ಚೇಂಜ್ ಮಾಡಬೇಕು ಅನ್ನೋ ಮೆಚುರಿಟಿನ ನೀವು ಬೆಳೆಸ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು 8ನೇ ಪಾಯಿಂಟ್, ಹತ್ತಿರದವರೇ ನಮ್ಮನ್ನು ಸದರ ಮಾಡ್ಕೊಳ್ಳೋದು. ಸೊ ದೂರದಲ್ಲಿರೋರಲ್ಲ, ಅಂದ್ರೆ ಹಿತ್ತಲ ಗಿಡ ಮದ್ದಲ್ಲ ಎಂಬ ಗಾದೆಯಂತೆ ನಮ್ಮನ್ನು ನಮ್ಮವರೇ ಅಗೌರವದಿಂದ ನಡೆಸ್ಕೊಳ್ಳೋದು. ಇಷ್ಟದ ಜೀವನದಲ್ಲಿ ಏನೇನಾಗುವುದೋ ಗೊತ್ತಿಲ್ಲ, ಚಿಕ್ಕ ಚಿಕ್ಕ ಇಷ್ಟು ಜೀವನದಲ್ಲಿ ಏನೇನಾಗತ್ತೋ ಗೊತ್ತಿಲ್ಲ. ಇವರು ನಮ್ಮವರು ಅಂದುಕೊಳ್ಳುವಷ್ಟರಲ್ಲಿ ಅವರಿಂದನೇ ತಿರಸ್ಕಾರ, ಅವರಿಂದನೇ ಅವಮಾನ. ಅಂಥವರನ್ನು ತೀರಾ ಬೆನ್ನತ್ತಬೇಡಿ. ಸ್ವತಃ ನಿಮ್ಮ ತಂದೆ ತಾಯಿಯಾಗಿದ್ದರೂ ಕಾರಣ ಬೇಡಿ ಪಡೆಯುವ ಯಾವುದಕ್ಕೂ ಬೆಲೆ ಇಲ್ಲ. ನಿಮಗೆ ನಿಮ್ಮ ಸೆಲ್ಫ್ ವರ್ತ್ ಗೊತ್ತಿದ್ದರೆ ಅವರಿಂದ ಸ್ವಲ್ಪ ಕಾಲ ದೂರ ಉಳಿದು ಬಿಡಿ. ನೀವು ಅದರ ಬಗ್ಗೆ ಕಾಳಜಿ ವಹಿಸಿದಷ್ಟು ಅವರು ನಿಮ್ಮ ಬಗ್ಗೆ ಕಾಳಜಿ ವಹಿಸದೇ ಇರಬಹುದು. ಅಂದ್ರೆ ನೀವು ಅವ್ರ ಬಗ್ಗೆ ಕೇರ್ ಮಾಡಿದಷ್ಟು ನಿಮಗೆ ಅವ್ರು ಕೇರ್ ಮಾಡದೆ ಹೋಗಬಹುದು. ಈ ವಿಡಿಯೋ ಮಾಡ್ಬೇಕಾದ್ರೆ ನನ್ನ ಫ್ಯಾಮಿಲಿ ಎಲ್ಲ ಇಲ್ಲೇ ಕೂತಿದೆ, ಸೊ ನಗು ಬರ್ತಾ ಇದೆ, ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಸೆಲ್ಫ್ ಗ್ರೋತ್ ಕಡೆ ಗಮನ ಕೊಡಿ. ದೇಹಕ್ಕಾಗುವ ಬಾಧೆಯನ್ನು ಸಹಿಸಿ ಬಿಡಬಹುದು, ಆದರೆ ಮನಸ್ಸಿಗಾಗುವ ಬಾಧೆಯನ್ನ ನಾವು ಸಹಿಸೋದು ಕಷ್ಟ ಆಗುತ್ತೆ. ಕಾರಣ ನಮಗೆ ಏನನ್ಸುತ್ತೆ ಅಂತ ಅರ್ಥವಾಗುವಷ್ಟರಲ್ಲಿ ಅರ್ಧ ಜೀವನ ಮುಗ್ದು ಹೋಗಿರುತ್ತೆ. ಅದೆಷ್ಟೋ ಮಂದಿ ಮನೆಯವರಿಂದಲೇ ತಿರಸ್ಕಾರಕ್ಕೊಳಗಾಗಿ ಕೊರಗಿ ಬಿಡ್ತಾರೆ. ಅದೆಷ್ಟೋ ಮಂದಿ ಮನೆಯವರಿಂದಲೇ ತಿರಸ್ಕಾರಕ್ಕೊಳಗಾಗಿ ಅವರು ಡಿಪ್ರೆಷನ್ಗೆ ಹೋಗಿರ್ತಾರೆ. ಅಂಥವರು ಮೊದಲು ಮಾಡಬೇಕಾದ ಕೆಲಸವೇನೆಂದರೆ ಮಾನಸಿಕವಾಗಿ ಗಟ್ಟಿಯಾಗಬೇಕು. ಅದಕ್ಕೆ ಬೇಕಾದ ಥೆರಪಿಗಳು ಇವತ್ತು ಲಭ್ಯ ಇದೆ, ಅದನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸಮ್ಟೈಮ್ಸ್ ಏನಾಗುತ್ತೆ, ಅದು ಅಫ್ಕೋರ್ಸ್ ಹೌದು, ಅವರು ಅಂತ ಅಲ್ಲ, ನಾವೂ ಹಾಗೆ ಇರ್ತೀವಿ. ಅಂದ್ರೆ ನಮ್ಮವರೇ ನಮಗೆ, ಈಗ ನನಗೆ ಎಷ್ಟೋ ಸಲ ಅನ್ಸುತ್ತೆ, ನಾನು ಲಾಸ್ಟ್ ಟೈಮು ಒಂದು ಎಪಿಸೋಡಲ್ಲಿ ಹೇಳ್ದೆ, ನಮ್ಮ ಮನೆಯವರು ನಮಗೆ ಬುದ್ಧಿ ಹೇಳ್ತಿರ್ತಾರೆ ಅನ್ಕೊಳ್ಳಿ, ನಾವು ಅದನ್ನ ಕೇಳಿಸ್ಕೊಳ್ಳಲ್ಲ. ಅದೇ ಬುದ್ಧಿ ನಮಗೆ ಬೇರೆ ಯಾರೋ ಹೇಳಿದಾಗ ನಾವು ಕೇಳಿಸ್ಕೊಳ್ತೀವಿ. ನಾವು ಹಿತ್ತಲ ಗಿಡ ಮದ್ದಲ್ಲ ಅನ್ನೋಂಗೆ ನಾವು ಹಾಗೆ ಇರ್ತೀವಿ, ಅವರು ಹಾಗೆ ಇರ್ತಾರೆ. ಬಟ್ ನೀವು ಏನ್ ಕೊಡಕ್ಕೆ ಸಾಧ್ಯ ಇದೆ ಅದನ್ನ ಕೊಡ್ತಾ ಇರಿ. ಸೆಲ್ಫ್ ವರ್ತ್ ಮೇಲೆ, ಸೆಲ್ಫ್ ಗ್ರೋತ್ ಮೇಲೆ, ನಿಮ್ಮ ಇನ್ನರ್ ಜರ್ನಿ ಮೇಲೆ ನೀವು ಗಮನ ಕೊಡೋದನ್ನ ಜಾಸ್ತಿ ಮಾಡಿದಾಗ ನಿಮಗೆ ಆ ಎಕ್ಸ್ಪೆಕ್ಟೇಷನ್ಸ್ ಕಡಿಮೆ ಆಗುತ್ತೆ. ಸೊ ನೀವು ಸ್ವತಃ ಏನು ನಿಮ್ಮನ್ನ ನೀವು ಡೆವಲಪ್ ಮಾಡ್ಕೊಳ್ಳೋದ್ರ ಕಡೆಗೆ ನೀವು ಜಾಸ್ತಿ ಹೋಗ್ತೀರಾ. ಆ್ಯಂಡ್ ಇವತ್ತು ನೋಡಿ, ತುಂಬ ಜನ ಇವತ್ತು ಪ್ರಾಬ್ಲಮಲ್ಲಿ ಸಿಗಾಕೊಂಡಿರೋದು ಯಾರೋ ದೂರದವರಿಂದ ಅಲ್ಲ, ಹತ್ತಿರದವರಿಂದಾನೆ. ಹಾಗೆ ನಾವಿವತ್ತು ಪ್ರತಿದಿನ ಜಗಳ ಆಡ್ತಾ ಇರೋದು ಯಾರೋ ದೂರದವ್ರ ಹತ್ರ ಅಲ್ಲ, ನಮ್ ಜೊತೆಲಿರೋರ ಹತ್ರನೇ. ಆ್ಯಂಡ್ ಇವತ್ತು ಕೌನ್ಸ್ಲಿಂಗ್ ಹೋಗ್ತಾ ಇರೋದು ಯಾರನ್ನೋ ಮರೆಯೋಕ್ಕಾಗ್ತಾ ಇಲ್ಲ ಅಂತ ಅಲ್ಲ, ನಮ್ಮವ್ರನ್ನ ಮಾಡಿರೋ ನೋವನ್ನ ಮರೆಯೋಕ್ಕಾಗ್ತಾ ಇಲ್ಲ ಅಂತಾನೆ. ಸೊ ನಾವೆಲ್ಲ ಇದನ್ನೇ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದು ಅರ್ಜುನನ್ಗೆ. ಕೊನೆಯದಲ್ಲಿ ಅರ್ಜುನ ಕೇಳ್ತಾರಂತೆ, ನನಗೆ ನಮ್ಮವರೇ ಎಲ್ಲರೂ ಎದುರುಗಡೆ ಇದಾರಲ್ವಾ, ನನಗೆ ಯುದ್ಧ ಮಾಡಕ್ ಆಗ್ತಾ ಇಲ್ಲ ಅಂತ. ಆಗ ಕೃಷ್ಣಂಗೆ ಅರ್ಥ ಆಗತ್ತಂತೆ, ನೀನ್ ನನ್ನ ಜೊತೆ ಇಷ್ಟು ದಿನ ಇದ್ದೆ, ನೀನೇನು ಕಲ್ತಿಲ್ವಾ ಅಂತ. ಅಂದ್ರೆ ಕೃಷ್ಣನ್ ಜೊತೆ ಇದ್ದಂತ ಅರ್ಜುನನೇ ಕೃಷ್ಣನಿಂದ ಏನೂ ಕಲ್ತಿರ್ಲಿಲ್ಲ. ಆ ಸತ್ಯ ಕೃಷ್ಣನ್ಗೆ ಯುದ್ಧದ ಟೈಮಲ್ಲಿ ಗೊತ್ತಾಯ್ತು. ಆಗ ಕೃಷ್ಣ ಹೇಳ್ತಾರೆ, ಲೈಕ್ ಹಿತ್ತಲ್ ಗಿಡ ಮದ್ದಲ್ಲ ಅನ್ನೋ ಹಾಗೆ, ನಾನ್ ನಿನ್ ಜೊತೆಲೇನೆ ಇದ್ಕೊಂಡ್ರು ಕೂಡ ನೀನ್ ನನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ನನ್ನ ಉದ್ದೇಶ ಏನು ಅಂತ ಅಂತ ಹೇಳಿ ಈಗ ನಿನಗೆ ಸಮಯ ಬಂದಿದೆ ಅದನ್ನ ಹೇಳಕ್ಕೆ ಅನ್ಸುತ್ತೆ. ನೋಡಿ ಕೃಷ್ಣ ಏನ್ ಹೇಳ್ತಾರೆ ಭಗವದ್ಗೀತೆಯಲ್ಲಿ, ಸಮಯ ಬರೋ ತನಕ ವ್ಯಕ್ತಿಗೆ ಅರ್ಥ ಆಗಲ್ಲ ಅದರ ಉದ್ದೇಶ ಏನು ಅಂತ. ಕೃಷ್ಣ ಪ್ರತಿದಿನ ಟ್ರೈನ್ ಮಾಡ್ಕೊಂಡು ಬಂದ್ರು ಕೂಡ ಅರ್ಜುನನ್ಗೆ ಮುಂದೆ ಏನಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದಾರೆ ಕೃಷ್ಣ, ಏನಕ್ಕೆ ನೀನು ಬಂಧನದಿಂದ ಹೊರಗಿರುವಂತ ಹೇಳ್ತಿದ್ದಾರೆ, ಇದು ಅರ್ಥನೇ ಆಗಿರ್ಲಿಲ್ಲ. ಅವನು ಅದನ್ನ ಬೇರೆ ಬೇರೆಯವ್ರಿಗೆ ಅನ್ಕೊಂಡು ಸುಮ್ಮನೆ ಇದ್ರು. ಬಟ್ ಯಾವಾಗ ಯುದ್ಧದ ಸಮಯದಲ್ಲಿ ಅವರಿಗೆ ಅಂತ ಬಂತು, ಆಗ ಕೃಷ್ಣ ಹೇಳ್ತಾರೆ, ಮೇ ಬಿ ಇದೇ ಸರಿಯಾದ ಸಮಯ ನಿನಗೆ ಈ ವಿಷಯ ಅರ್ಥ ಮಾಡ್ಸೋಕೆ. ಇದುವರೆಗೂ ಹೇಳಿದ್ದನ್ನೇ ಈಗ್ಲೂ ಹೇಳ್ತೀನಿ, ಆದ್ರೆ ಈಗ ನಿನಗಿದು ಅರ್ಥ ಆಗೋದು ಬೇರೆ ತರ ಅರ್ಥ ಆಗುತ್ತೆ, ಇಷ್ಟು ದಿನ ಹೇಳಿದ್ದು ಬೇರೆ ತರ ಅರ್ಥ ಆಗಿದೆ ಅಂತ. ಅಂದ್ರೆ ನಮ್ಮ ಜೊತೆಯಲ್ಲಿ ಇರೋರು ಹೇಳೋದನ್ನ ನಾವು ಅಷ್ಟು ಕೇಳೋದಿಲ್ಲ. ಮನೆಯಲ್ಲಿರೋ ಡಾಕ್ಟರ್ಸ್ ಇದ್ರೂ ಕೂಡ ನಾವು ಬೇರೆಯವ್ರ ಹತ್ರ ಹೋಗ್ತೀವಿ ಟ್ರೀಟ್ಮೆಂಟ್ಗೆ ಅಲ್ವಾ? ಸೊ ಇದು ರಿಲೇಷನ್ಸ್ ಆಗಿರ್ಬೋದು, ಎಲ್ಲರೂ ಆಗಿರ್ಬೋದು, ಇದು ಸಾಮಾನ್ಯ, ಇದು ಸಂಬಂಧಗಳಲ್ಲಿ ಇರುವಂತಹ ಫ್ಯಾಕ್ಟು. ಈ ಸತ್ಯನ ಒಪ್ಕೊಂಡ್ರೆ ನಿಮಗ್ ಟೆನ್ಷನ್ ಇರೋದಿಲ್ಲ. ಅಂದ್ರೆ ಓಕೆ, ಇವಾಗ ಯಾರ ಹತ್ರನೂ ಮನೇಲಿರೋರು ಯಾರ ಹತ್ರನೂ ಕೌನ್ಸಿಲಿಂಗ್ ಹೋಗ್ತಾರೆ, ನಾವು ಒಳ್ಳೆ ಕಡೆ ಕಾಂಟ್ಯಾಕ್ಟ್ ಕೊಟ್ಟು ಹೋಗ್ ಬನ್ನಿ ಅಂತ ಕಳಿಸ್ಬೇಕು. ನಾನೇ ಇದ್ದೀನಿ, ನಾನೇ ಮಾಡ್ತೀನಿ, ನನ್ನ ಕೇಳಿ ಅಂದ್ರೆ ಆಗಲ್ಲ. ಸೊ ಆ ಸ್ಪೇಸ್ ಕ್ರಿಯೇಟ್ ಮಾಡಿ ಕೊಡ್ಬೇಕು. ಯಾಕಂದ್ರೆ ಸಂಬಂಧಗಳ ಕಹಿ ಸತ್ಯ ಅದು. ಸೊ ಹತ್ತಿರದವರಿಂದಾನೇ, ಹತ್ತಿರದಲ್ಲಿರೋರೇ ನಮ್ಮನ್ನ ತುಂಬಾ ಲೀನಿಯನ್ಸ್ ಆಗಿ ತಗೊಂಡಿರ್ತಾರೆ. ಈಗ ನಮ್ ಕ್ಲಾಸ್ ಅಟೆಂಡ್ ಮಾಡೋದು ಅಷ್ಟೇ, ತುಂಬಾ ಜನ ಪಾಪ ಫೀಸ್ ಕೊಟ್ಟು ಅಟೆಂಡ್ ಮಾಡ್ತಿರೋರು ಇದ್ದಾರೆ ಎಲ್ಲರೂ ಕೂಡ. ಇನ್ ಕೆಲವ್ರು ಹೇಗೆ ಅಂದ್ರೆ ಫೀಸ್ ಕೊಟ್ಟಿದ್ರು ಕೂಡ ನಾನು ಎದ್ದಿರ್ಲಿಲ್ಲ, ರೆಕಾರ್ಡಿಂಗ್ ಕಳ್ಸ್ಬಿಡು ಅಂತಾರೆ. ನನ್ನ ಫ್ರೆಂಡ್ಸೇ ಅಟೆಂಡ್ ಆಗ್ತಾ ಇದ್ದಾರೆ, ಕೆಲವರು ರೆಕಾರ್ಡಿಂಗ್ ಕಳ್ಸ್ಬಿಡು ಕೇಳಿಸ್ಕೊಳ್ತೀನಿ, ನಾನು ಕೇಳಿಸ್ಕೊಂಡಿರ್ಲಿಲ್ಲ, ಇವತ್ತೇನ್ ಕ್ಲಾಸಲ್ಲಿ ಆಯ್ತು ಅದೊಂಚೂರು ಹಂಗೆ ಒಂದು ಆಡಿಯೋ ಮೆಸೇಜ್ ಹಾಕ್ಬಿಡು ಅಂತಾರೆ. ಆಮೇಲೆ ನನ್ಗೆ ಇದರಿಂದ ಹೊರಗೆ ಬರಕ್ ಆಗ್ತಿಲ್ಲ, ನೀನ್ ಕ್ಲಾಸಲ್ಲಿ ಹೇಳ್ತಿದ್ಯಲ್ಲ, ನಂಗೆ ಬೆಳಗ್ಗೆ ಅಟೆಂಡ್ ಮಾಡಕ್ ಆಗ್ತಿಲ್ಲ, ನನ್ಗೆ ಹಂಗೆ ಕಾಲಲ್ಲೇ ಹೇಳ್ಬಿಡ್ತೀಯಾ, ಕಾಲ್ ಮಾಡ್ತೀನಿ ಅಂತಾರೆ. ನಾನು ಮೊನ್ನೆ ಸೀರಿಯಸ್ ಆಗಿ ಒಬ್ರಿಗೆ ಮೆಸೇಜ್ ಹಾಕ್ದೆ, ಕ್ಲಾಸ್ ಅಟೆಂಡ್ ಮಾಡಿ ಅಳವಡಿಸ್ಕೊಳ್ತಾ ಇರೋರು ತುಂಬಾ ಜನ ಇದ್ದಾರೆ, ನೀನ್ ಬದಲಾಗ್ಬೇಕು ಅಂತಿದ್ರೆ ಕ್ಲಾಸಿಗೆ ಬಂದು ಅಟೆಂಡ್ ಮಾಡು, ದಿನ ಹತ್ತತ್ತು ಮೆಸೇಜ್ ಹಾಕ್ಬೇಡ ನನಗೆ ಇದಕ್ಕೆ ಏನ್ ಹೇಳ್ಬೇಕು, ಇದಕ್ಕೆ ಏನ್ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ದೆ. ಲೈಕ್ ಹೆಂಗ್ ತಗೊಂಡ್ಬಿಟ್ಟಿರ್ತಾರೆ ಅಂದ್ರೆ, ಏ ನನ್ನ ಫ್ರೆಂಡ್ ಅಲ್ವಾ ಹೇಳ್ತಾಳೆ ಅಂತ. ಸೊ ಅದನ್ನ ಬೌಂಡ್ರಿ ಹಾಕ್ಲೇಬೇಕು. ಇಲ್ವಾ ನಾನೇ ಅವಳಿಗೆ ಹೇಳ್ದೆ, ಬೇರೆಯವ್ರೊಬ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಟ್ಟು ಈ ಕೌನ್ಸ್ಲಿಂಗ್ ಮಾಡೋರ್ನ ಮೀಟ್ ಮಾಡು ಅಂತ ಅವ್ರ ನಂಬರ್ ಕೊಟ್ಟು ಬುಕ್ ಮಾಡ್ಕೊಂಡು ಹೋಗು ಅಂದೆ. 15 ಮಿನಿಟ್ಸ್ಗೆ 2000 ರುಪೀಸ್ ಚಾರ್ಜ್ ಮಾಡ್ತಾರೆ. 30 ದಿನ ಕ್ಲಾಸ್ಗೆ 2000 ರುಪೀಸ್ ಚಾರ್ಜ್ ಮಾಡ್ತೀವಿ ನಾವು. ಆದರೆ ನಮ್ದನ್ನ ತೊಗೊಳಕ್ ಆಗ್ತಾ ಇಲ್ಲ. That's okay, ನೀನು ಹೋಗು, ಅಲ್ಲೇ ಹೋಗಿ ಅಟೆಂಡ್ ಮಾಡು, ಅವ್ರನ್ನೇ ಕೇಳು, ನೀನು ಬದಲಾಗೋದು ಇಂಪಾರ್ಟೆಂಟು, ಯಾರಿಂದ ಅಂತ ಬೇಡ ಅಂದ್ಬಿಟ್ಟು ಅವಳಿಗೆ ನಾನೇ ಕಾಂಟ್ಯಾಕ್ಟ್ ಕೊಟ್ಬಿಟ್ಟು ಹೋಗು ಅಂತ ಹೇಳ್ದೆ. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಸತ್ಯ ಗೊತ್ತಿರಲಿ ಎಲ್ರಿಗೂ, ನಾವೇ ಗೈಡ್ ಮಾಡಬೇಕು ಅಥವಾ ನಾವು ನಮ್ಮವರಿಂದನೇ ಗೈಡ್ ಮಾಡಿಸ್ಕೋಬೇಕು ಅನ್ನೋದನ್ನ ಬಿಟ್ಟು ಈ ನಮ್ಮ ಹತ್ರದವ್ರ ಜೊತೆ ನಾವು ಹಾಗೇ ಇರಬೇಕಾಗತ್ತೆ. ಸಮ್ಟೈಮ್ಸ್ ನಮಗೆ ನಾವು ಕೋಚ್ ಅಥವಾ ನಾವು ಕಲಿಸೋದು ಟೀಚರ್, ಡಾಕ್ಟರ್, ಲಾಯರ್ ಎಲ್ಲ ಹೊರಗಡೆ ಆಗಿರ್ಬೋದು. ಫ್ಯಾಮಿಲಿಗೆ ನಾವು ಏನಾಗಿರ್ತೀವಿ ಹಾಗೆ ಆಗ್ಬಿಡೋದು ಎಷ್ಟೋ ಸಲ ಬೆಟರ್ ಅನ್ಸತ್ತೆ ಅಂತ. ಸೊ ಈ ಸತ್ಯಗಳನ್ನ ನಾವು ಅರ್ಥ ಮಾಡ್ಕೊಬೇಕು. ಸೊ ಟೋಟಲ್ ನಾವು ಎಷ್ಟು ಅಂಶಗಳನ್ನ ನೋಡಿದ್ವಿ. ಎಲ್ಲರೂ ಬದಲಾಗ್ತಾರೆ, ಸೊ ಆ ಬದಲಾವಣೆನ ಒಪ್ಕೊಳ್ಳಿ, ನಾವು ಬದಲಾಗ್ತೀವಿ. ಹಾಗೆ ನಾವು ಇತರರನ್ನು ಬದಲಾಯಿಸಕ್ ಸಾಧ್ಯ ಇಲ್ಲ, ಅವ್ರ ಟೈಮ್ ಬಂದಾಗ ಮಾತ್ರ ಆಗ್ತಾರೆ. ಕೆಲವರು ಇಡೀ ಈ ಜನ್ಮದಲ್ಲಿ ಬದಲೇ ಆಗಲ್ಲ, ಅದು ನಮಗೆ ಗೊತ್ತಿರಲಿ. ಎಷ್ಟೇ ಒಳ್ಳೆ ಸಂಬಂಧ ಆದರೂ ಕೂಡ ಕೊನೆ ತನಕ ಉಳಿಯಲ್ಲ, ಈ ಸತ್ಯನೂ ಗೊತ್ತಿರಲಿ. ಯಾರೂ ಬರಲ್ಲ ನಮ್ಮ ಜೊತೆಗೆ. ಇದ್ದಂತೆ ಅರ್ಥ ಮಾಡಿಕೊಂಡಾಗ ಮಾತ್ರ ಸುಂದರ ಸಂಬಂಧ. ಸೊ ಏನಿದೆ ಅದನ್ನ ಇದ್ದ ಹಾಗೆ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಆ ಸಂಬಂಧದಲ್ಲಿ ವ್ಯಾಲ್ಯೂ ಇರುತ್ತೆ. ನಮ್ಮನ್ನ ಹೇಗೆ ನಡೆಸ್ಕೋಬೇಕು ಅನ್ನೋದು ನಾವೇ ತೋರಿಸ್ಕೊಟ್ಟಿರ್ತೀವಿ. ಜನರು ಆಡಿದ ಮಾತಿಗೆ ನಿಲ್ಲೋದಿಲ್ಲ, ಕೊಟ್ಟಿದ್ದೆಲ್ಲ ಅವರಿಂದನೇ ವಾಪಸ್ ಬರೋದಿಲ್ಲ, ಹತ್ತಿರದವರೇ ನಮ್ಮನ್ನ ಸದರ ಮಾಡ್ಕೊಂತಾರೆ. ಇದಿಷ್ಟು ಕಹಿ ಸತ್ಯಗಳು ಸಂಬಂಧಗಳಲ್ಲಿ. ಇನ್ನ ಮಿಕ್ಕಿದ್ದು ಎಷ್ಟಿದೆ ಅಂದ್ರೆ ಇನ್ನ 3 ಅಂಶಗಳಿದೆ, ಅದನ್ನ ನಾಳೆ ನೋಡೋಣ. ಸೊ ಓವರ್ ಆಲ್ ದಿನದಿಂದ ದಿನಕ್ಕೆ ನೀವು ಎಷ್ಟು ಕಲಿತಾ ಇದ್ದೀರಾ, ಇದರಿಂದ ನಿಮ್ ಡೇ ಟು ಡೇ ಲೈಫಲ್ಲಿ ಏನು ಇಂಪ್ಲಿಮೆಂಟ್ ಮಾಡ್ಕೊತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಏನೆಲ್ಲ ನಿಮ್ಗೆ I open ಆಗಿದೆ ವಿಷಯಗಳು, ಅಂದ್ರೆ ನಿಮ್ ಕಣ್ ತೆರೆದಿದೆ ಅನ್ಸುತ್ತೆ ಈ ಕಾನ್ಸೆಪ್ಟ್ಗಳಿಂದ ಅಂತ ಕಮೆಂಟ್ ಮಾಡಿ. Thank you.